ಕೈ ಮೇಲೆ ಕೈ ಮೇಲೆ ಆಡ್ಸೋ ಅಂದ್ರೆ ಕೈ ಮೇಲೆ ಅಂತ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ನಾನು ರಾತ್ರಿ ವ್ಲಾಗ್ನ ಶುರು ಮಾಡಿದ್ದೀನಿ. ಒಂದು ಸ್ವಲ್ಪ ವ್ಲಾಗ್ನ ಮಾಡೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಕೆಲಸಗಳು ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಬೆಳಿಗ್ಗೆ ನಮಗೆ ಮಾರಮ್ಮನ ಹಬ್ಬ ನಮ್ಮ ಹಳ್ಳೀಲಿ. ಹಾಗಾಗಿ ರಾತ್ರಿಯಿಂದನೇ ಸ್ವಲ್ಪ ಕೆಲಸಗಳು, ಅಂದರೆ ನಾನು ಏನೇನು ಕೆಲಸಗಳು ಮಾಡ್ಕೊತೀನಿ ಅದೆಲ್ಲ ಸ್ವಲ್ಪ ವೀಡಿಯೋ ಮಾಡಿ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇಲ್ಲಿ ನನ್ನ ಮಗ ಹೋಮ್ವರ್ಕ್ ಮಾಡ್ತಾ ಇದ್ದ ಅರವಿಂದ್. ಹಾಗಾಗಿ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಅವನ ಜೊತೆ ಸ್ವಲ್ಪ ಹೊತ್ತು ಆಟಾಡಿ ಆಮೇಲೆ ಅವ್ನು ಬರೆದಿರೋವಂಥ ಹೋಮ್ವರ್ಕು ಇವರು ಬರ್ಕೊಂಡು ಇಲ್ಲಿ ನಿಂತ್ಕೊಂಡಿದಾರಲ್ಲ ಇವರೆಲ್ಲ ಇವ್ರ ಕ್ಲಾಸ್ಮೇಟು. ಒಂದು ಇಬ್ಬರು ಹುಡುಗರು ಇವನ ಕ್ಲಾಸ್ಮೇಟೇನೆ, ಇನ್ನೊಂದು ಹುಡುಗ ಚಿಕ್ಕೋನು. ಸೊ ಹಂಗಾಗಿ ಇವರೆಲ್ಲ ಒಂದು ಜಸ್ಟ್ ಫ್ರೆಂಡ್ಸ್ ಥರ ಎಲ್ಲರೂ. ಹಾಗಾಗಿ ಸಂಜೆ ಟೈಮು ಇಲ್ಲ ಒಂದು ನಾಲ್ಕು ಗಂಟೆ ಐದು ಗಂಟೆ ಹಂಗೆ ಬರ್ತಾರೆ ಸ್ಕೂಲ್ ಬಿಟ್ಟಿದ ತಕ್ಷಣ ಬಂದುಬಿಟ್ಟು ಈ ಥರ ಜೊತೆಲಿ ಆಟ ಆಡೋದು ತುಂಬ ಚೆನ್ನಾಗಿರುತ್ತೆ ಹಳ್ಳೀಲಿ. ಸೊ ಹಳ್ಳಿ ಜೀವನನೇ ಚಂದ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು. ಸೊ ಎಲ್ರಿಗೂ ಹಳ್ಳಿ ಜೀವನನೇ ಇಷ್ಟ ಆಗುತ್ತೆ ಹೇಳಿ, ಆಲ್ಮೋಸ್ಟ್ ಎಲ್ರಿಗೂ ನೈಂಟಿ ಪರ್ಸೆಂಟ್ ಜನ ಹಳ್ಳಿ ಜೀವನನೇ ಇಷ್ಟಪಡ್ತಾರೆ. ಅದರಲ್ಲಿ ನಾನು ಒಬ್ಳು, ನನಗೂ ಹಳ್ಳಿ ಜೀವನ ಅಂದರೆ ತುಂಬ ಇಷ್ಟ. ನಾವು ಹುಟ್ಟಿರೋದೇ ಹಳ್ಳೀಲಿ, ಬೆಳೆದಿರೋದು ಹಳ್ಳೀಲಿ, ಜೀವನ ಮಾಡ್ತಾ ಇರೋದು ಹಳ್ಳೀಲಿ. ಹಾಗಾಗಿ ನನಗೆ ಹಳ್ಳಿನೇ ಇಷ್ಟ. ಸೊ ಈಗ ನೋಡಿ ಅರವಿಂದ್ ಹೋಮ್ವರ್ಕ್ ಎಲ್ಲ ಮುಗಿಸೋ ಅಷ್ಟರಲ್ಲಿ ಇವರು ಬುಗುರಿ ಆಟ ಆಡ್ತಾವ್ರೆ. ಅವರು ಆಟ ಆಡ್ತಾ ಇದ್ರು ಹೊರಗಡೆ. ಹಾಗಾಗಿ ನಮ್ಮ ಮನೆಯವರು ಸ್ವಲ್ಪ ವೀಡಿಯೋನ ಶೇರ್ ಮಾಡ್ಕೊಳ್ಳೋಣ ನಿಮಗೆ ಅಂತ, ನಿಮ್ಮ ಜೊತೆ ಅಂತ ವೀಡಿಯೋ ಮಾಡ್ತಿದ್ದಾರೆ. ನಾನು ಈ ಸ್ಯಾರಿನ ವೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಐರನ್ ಮಾಡಿಡ್ತಾ ಇದ್ದೀನಿ ನೈಟೇನೆ. ಇದನ್ನು ಮತ್ತೆ ನಾನು ಪ್ಲ್ಯಾನ್ ಚೇಂಜ್ ಮಾಡಿದೆ, ಮತ್ತೆ ಬೇರೆ ಸ್ಯಾರಿ ಹಾಕ್ಕೊಂಡೆ ನಾನು. ಸೊ ಇರಲಿ ಅಂತಂದು ನೈಟ್ ಅಂದರೆ ಇನ್ನೊಂದು ಪೂಜೆ ಇದೆ, ಆ ಕಡೆ ಹೋಗಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಈ ಸ್ಯಾರಿನ ಚೇಂಜ್ ಮಾಡಿದೆ. ಇರಲಿ ಅಂತ ಐರನ್ ಮಾಡಿ ಇಡೋಣ ಅಂತ ಇಡ್ತಾ ಇದ್ದೀನಿ. ಸೊ ನೋಡಿ ಈ ರೀತಿ ಡಿಸೈನ್ ಇಡಿಸಿದ್ದೆ ಈ ಬ್ಲೌಸ್ಗೆ, ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ನಿಮಗೆ ತೋರಿಸ್ತೀನಿ, ಈ ವಿಡಿಯೋದಲ್ಲೂ ಶೇರ್ ಮಾಡ್ಕೊತೀನಿ. ಅಂದರೆ ಈ ವಿಡಿಯೋ ಅಲ್ಲ, ಈ ಸ್ಯಾರಿಲಿ ಮಾಡಿರುವಂಥ ವಿಡಿಯೋನ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ ತಪ್ಪದೇನೆ. ಅದು ಬ್ಲೌಸ್ ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ. ಯಾಕಂದರೆ ನಿಮಗೂ ಸ್ವಲ್ಪ ಜನಕ್ಕೆ ಇಷ್ಟ ಆಗ್ಬೋದು ನಾನು ವೇರ್ ಮಾಡುವಂಥ ಬ್ಲೌಸ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು. ಸೊ ತುಂಬ ಜನ ಕೇಳ್ತಾ ಇರ್ತೀರ, ಅದಕ್ಕೋಸ್ಕರ ಹೇಳಿದೆ. ಅದನ್ನು ಮತ್ತೆ ಕೇಳಿದಾಗ ವಿಡಿಯೋ ಮಾಡೋದಕ್ಕಿಂತಲೂ ಈಗಲೇ ಮಾಡಿಬಿಟ್ರೆ ಆರಾಮಾಗಿ ನಿಮಗೂ ಯೂಸ್ ಆಗುತ್ತೆ. ಸೊ ಇಷ್ಟಪಡೋರು ಆ ರೀತಿ ಸ್ಟಿಚ್ ಮಾಡಿಸ್ಕೊಂತಾರೆ ಅಂತ ನನ್ನ ಒಪಿನಿಯನ್ ಅಷ್ಟೇ. ಈಗ ನೋಡಿ ಸ್ಯಾರಿ ಎಲ್ಲ ಐರನ್ ಮಾಡೋಣ ಅಂತ. ಇದನ್ನು ಸುಮಾರು ಅಂದರೆ ಒಂದು ಎರಡು ವರ್ಷದ ಕೆಳಗೆ ವೇರ್ ಮಾಡಿದ್ದೆ. ಸೊ ಇವಾಗ ಒಂದು ಸರಿ ಹಾಕ್ಕೊಳ್ಳೋಣ ಅಂತ ಅನ್ನಿಸ್ತು. ವೀಡಿಯೋಗಿನ್ನೂ ಯಾವತ್ತೂ ಇದನ್ನು ಹಾಕ್ಕೊಂಡಿಲ್ಲ, ಅದಕ್ಕೆ ಹಾಕ್ಕೊಂಡು ಒಂದು ವೀಡಿಯೋ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೆ ಈಗ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಆ ರೀತಿ ಐರನ್ ಮಾಡ್ತಾಯಿದ್ದೀನಿ. ನಾನು ಯಾವತ್ತೇ ಆಗಿರ್ಬೋದು ಏನಾದರೂ ಒಂದು ಫಂಕ್ಷನ್ಗೆ ಹೋಗ್ಬೇಕಂದ್ರೆ, ಹಿಂಗೆ ನಾಳೆ ಹೋಗ್ಬೇಕಂದ್ರೆ ಇವತ್ತು ನೈಟೇ ಈ ರೀತಿ ವೇರ್ ಮಾಡಿಬಿಟ್ಟು, ಮತ್ತು ಇದು ಸೆರಗಿರುತ್ತಲ್ಲ, ಅಂದರೆ ನಾವು ಇದು ನೆರಿಗೆ ಮಾಡಿ ಹಾಕ್ಕೊತೀವಲ್ಲ ಸೆರಗು, ಅದನ್ನು ಕ್ಲೀನಾಗಿ ಐರನ್ ಮಾಡಿಬಿಟ್ಟು ಫೋಲ್ಡ್ ಮಾಡಿ ಇಟ್ಬಿಡ್ತೀನಿ. ಇಲ್ಲಾಂದರೆ ಹೋಗೋ ಟೈಮಲ್ಲಿ ಸ್ವಲ್ಪ ರಿಸ್ಕ್ ಅನಿಸುತ್ತೆ ಅದೆಲ್ಲ ವೇರ್ ಮಾಡೋದು. ಹಾಗಾಗಿ ನೈಟೇ ಈ ರೀತಿ ಮಾಡಿ ಅದನ್ನು ನೀಟಾಗಿ ಬಾಕ್ಸ್ ಫೋಲ್ಡಿಂಗ್ ಟೈಪ್ ಮಾಡಿಟ್ಕೊಂಡ್ರೆ ಆರಾಮಾಗಿ ಇನ್ನು ಪಿನ್ಸ್ ಒಂದು ಹಾಕ್ಕೊಂಡು ಆರಾಮಾಗಿ ವೇರ್ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ಈ ಐಡಿಯಾನ ನಾನು ತುಂಬ ದಿನದಿಂದ ಫಾಲೋ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಈಗ ಐರನ್ ಒಂದು ಮಾಡೋಣ ಅಂತ ಐರನ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಮತ್ತೆ ಮನೆಯೆಲ್ಲ ಒರೆಸಿದ್ದಾಯಿತು ರಾತ್ರಿನೇ. ಯಾಕಂದರೆ ಬೆಳಿಗ್ಗೆ ನಾನು ಒಬ್ಬಳೇ ಇರೋದ್ರಿಂದ ಇನ್ನು ವೀಡಿಯೋಸ್ ಮಾಡ್ತಾ ಮತ್ತು ಹಬ್ಬಕ್ಕೆಲ್ಲ ಜೋಡಿಸ್ಕೊಂಡು ಹಬ್ಬದಡಿಗೆ ಮಾಡೋಷ್ಟರಲ್ಲಿ ಅಷ್ಟೇ ಇನ್ನು ಇದಾಗ್ಬಿಡುತ್ತೆ. ಮತ್ತು ದೇವಸ್ಥಾನದ ಹತ್ರ ಬೇರೆ ಹೋಗ್ಬೇಕಲ್ಲ, ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಐರನ್ ಮಾಡಿ ನೆಲ ಒರೆಸಿದ ವಿಡಿಯೋ ಏನು ಶೇರ್ ಮಾಡ್ಕೊಂಡಿಲ್ಲ. ಇನ್ನು ನಾರ್ಮಲಿ ಎಲ್ಲ ಕೆಲಸ ಮುಗಿಸಿ ಮಲಗೋ ಅಷ್ಟರಲ್ಲಿ ಹನ್ನೊಂದುವರೆ ಆಯಿತು ನೈಟು. ಆಮೇಲೆ ಇದು ಬೆಳಿಗ್ಗೆ ನೋಡ್ರಿ ಒಂದು ಹತ್ತು ಗಂಟೆ ಹಂಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ನಾನ್ ವೆಜ್ ಮಾರಮ್ಮ ಹಬ್ಬ ಅಂದ್ರೇ ನಾನ್ ವೆಜ್ ಹಬ್ಬ, ಫುಲ್ ನಾನ್ ವೆಜ್ ಊಟನೇ ಎಲ್ಲರ ಮನೆಯಲ್ಲಿ ಇವತ್ತು. ಅಂದರೆ ನಾನ್ ವೆಜ್ ತಿನ್ನೋರ ಮನೆಯಲ್ಲಿ ಮಾತ್ರ. ಸೊ ಈಗ ನೋಡಿ ನಾನು ನಾನ್ ವೆಜ್ಗೆ ಅಂತ ಅಂದರೆ ಚಿಕನ್ ಸಾಂಬಾರಿಗೆ ಮಟನ್ ಏನು ತೊಗೊಂಡಿಲ್ಲ, ನಮ್ಮಮ್ಮ ಅವ್ರು ಮಾಡ್ತಾವ್ರೆ ಮಟನ್ ಎಲ್ಲನೂ. ಹಾಗಾಗಿ ಚಿಕನ್ನು ಇನ್ನು ನಾವು ಸ್ವಲ್ಪ ಕಡಿಮೆನೇ ತಿನ್ನೋದು, ನಮ್ಮ ಮನೆಯವರು ತಿನ್ನಲ್ಲ, ನಾನು ತಿನ್ನಲ್ಲ ಅಷ್ಟಾಗಿ, ಇನ್ನು ಮಕ್ಕಳು ಸ್ವಲ್ಪ ಸ್ವಲ್ಪ ತಿಂತಾರೆ. ಹಾಗಾಗಿ ಸ್ವಲ್ಪ ಚಿಕನ್ ಸಾಂಬಾರು ಮತ್ತು ಫ್ರೈ ಸ್ವಲ್ಪ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಪಾಪ ಎಲ್ಲ ಬೇರೆ ಕಡೆ ಹೋದರು ಇವತ್ತು ಹಬ್ಬದ ದಿನವೇ, ಅಂದರೆ ಕೆಲಸದ ಮೇಲೆ ಹೋಗಿದ್ದಾರೆ ಬೆಂಗಳೂರಿಗೆ. ಅವರಿದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿ ವೀಡಿಯೋ ಮಾಡಿಕೊಡೋರು. ಅಲ್ಲಿ ಸ್ವಲ್ಪ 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 ನನ್ನ ಅರವಿಂದ, ನನ್ನ ಮಗ, ಚಿಕ್ಕ ಮಗ ಇದು ವೀಡಿಯೋ ಮಾಡಿರೋದು. ಸೊ ತುಂಬ ಚೆನ್ನಾಗಿ ಅವರಪ್ಪ ವೀಡಿಯೋ ಮಾಡೋ ಥರನೇ ಮಾಡಿಕೊಟ್ಟಿದ್ದಾನೆ. ಸೊ ತುಂಬ ಇಷ್ಟ ಆಯಿತು ನನಗೆ ಅವ್ನು ಮಾಡಿರುವಂಥ ವೀಡಿಯೋ. ಈಗ ನೋಡ್ತಾ ಇದ್ದೀನಿ ನಾನು ನಿಮ್ಮ ಜೊತೆನೆ, ತುಂಬ ಚೆನ್ನಾಗಿದೆ. ಹಾಗೆ ನಮ್ಮಮ್ಮ ಇಲ್ಲಿ ಸ್ವಲ್ಪ ಚಿಕನ್ನು ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಟ್ಟಿರ್ತಾರಲ್ಲ, ಅವರು ಸ್ವಲ್ಪ ದಪ್ಪ ದಪ್ಪ ಪೀಸ್ ಕಟ್ ಮಾಡಿಕೊಟ್ಟಿರ್ತಾರೆ, ಇದು ಚಿಕನ್ ಶಾಪ್ ಅವರು. ಹಾಗಾಗಿ ನಮ್ಮಮ್ಮ ಒಂದು ಸ್ವಲ್ಪ ಈ ಥರ ಎಲ್ಲ ನೀಟಾಗಿ ಎಲ್ಲ ಕಟ್ ಮಾಡಿ ಒಂದು ಹತ್ರ ಹಾಕ್ತಾೈತೆಲ್ಲ ಒಂದು ಬೌಲ್ಗೆ. ಇದನ್ನು ನೋಡ್ರಿ ಅರವಿಂದೆ ಬಂದಿದೆಲ್ಲ ವೀಡಿಯೋ ಮಾಡ್ಕೊಂಡಿರೋದು ನಮ್ಮಮ್ಮ ಇದು ಮಾಡೋದು. ಸ್ವಲ್ಪ ನಾವು ಹಳ್ಳಿ ಅವರು ಆಗಿರೋದ್ರಿಂದ ನಮ್ಮಮ್ಮನ ಇದು ಡ್ರೆಸ್ಸಿಂಗು ಸ್ವಲ್ಪ ಇದು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಹಳ್ಳೀಲಿ ಅಷ್ಟೇ ಕೆಲಸಗಳು ಮಾಡಬೇಕಾದ್ರೆ ಅವರೆಲ್ಲ ನಾವು ಹಿಂದಿನ ಕಾಲದ ಪದ್ಧತಿ ರೀತಿಯೇ ಇರ್ತಾರೆ. ಸೊ ಹಂಗಾಗಿ ಅದನ್ನು ಇಗ್ನೋರ್ ಮಾಡಿಬಿಡಿ. ಈಗ ನೋಡಿ ನಮ್ಮಮ್ಮ ಇದು ಅದು ಮೊಟ್ಟೆದಿರುತ್ತಲ್ಲ ಅದು ಪೊರೆ ಅದೆಲ್ಲ ನೀಟಾಗೆಲ್ಲ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೈತೆ. ಇಂಥ ಕೆಲಸಗಳೆಲ್ಲ ನಮ್ಮಮ್ಮನೇ ಮಾಡೋದು ಹೇಳ್ರಿ. ನಮ್ಮಪ್ಪ ಈ ಥರ ಎಲ್ಲ ಮುಟ್ಟಲ್ಲ, ಮತ್ತು ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಮುಟ್ಟಲ್ಲ ಈ ರೀತಿ. ಈ ಥರ ಕೆಲಸಗಳೆಲ್ಲ ಇಲ್ಲಿ ನಮ್ಮಮ್ಮ ಮಾಡುತ್ತೆ, ಅಲ್ಲಿ ನಾನು ಮಾಡ್ತೀನಿ ನಮ್ಮ ಮನೆಯಲ್ಲಿ. ಇದು ಮುಂಚೆಯಿಂದ ಅಭ್ಯಾಸ ಇಲ್ಲ ನಮ್ಮ ಅಪ್ಪನಿಗೂ ಅಷ್ಟೇ, ನಮ್ಮ ಮನೆಯವ್ರಿಗೂ ಅಷ್ಟೇ. ಈ ಥರ ನಾನ್ ವೆಜ್ ಎಲ್ಲ ಮುಟ್ಟೋದಾಗಿರ್ಬೋದು ಆ ಥರ ಎಲ್ಲ ಅವ್ರಿಗೆ ಅಭ್ಯಾಸ ಇಲ್ಲ. ಹಾಗಾಗಿ ಇನ್ನು ಏನು ಮಾಡೋಕ್ಕಾಗುತ್ತೆ, ನಮಗೂ ಅಭ್ಯಾಸ ಇರಲಿಲ್ಲ, ಇಲ್ಲ ಅಂತಂದಿದ್ರೆ ಅದಾಗಲ್ವಲ್ಲ. ಹಾಗಾಗಿ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಹೋಗಬೇಕು. ಇನ್ನು ಒಬ್ರಿಗೊಬ್ರು ವಾದಿ ಮಾಡ್ಕೊಂಡು ಕುತ್ಕೊಂಡ್ರೆ ಆಗಲ್ಲ, ಅಲ್ಲಿ ಜಗಳಗಳೇ ಹುಟ್ಟುತ್ತವೆ. ಹಾಗಾಗಿ ನಾವು ಜಾಸ್ತಿ ಜಗಳ ಇದೆಲ್ಲ ಮಾಡೋಕ್ಕೆ ಇಷ್ಟಪಡಲ್ಲ, ನಾವೇ ಅನುಸರಿಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಲ್ಲ. ಹಾಗಾಗಿ ನಾನು ನಮ್ಮಮ್ಮನೇ ಈ ರೀತಿ ಮಾಡ್ತಾ ಇರ್ತೀವಿ. ಈ ಕಡೆ ರೋಜಾ ನೋಡ್ರಿ ಸೌದೆ ಒಲೆಯಲ್ಲಿ ಮಾಡ್ತಾ ಇದ್ದಾರೆ ನಮ್ಮಮ್ಮ ಅವರು ಸಾಂಬಾರೆಲ್ಲನೂ. ಹಾಗಾಗಿ ಸೌದೆ ಒಲೆಯಲ್ಲೇ ಎಲ್ಲ ಹೊರಗಡೆನೇ ಇಟ್ಟು ಈ ಥರ ಎಲ್ಲ ಪಾತ್ರೆಗಳು ಸೌದೆ ಒಲೆಯಲ್ಲಿ ಬಳಸ್ ಬಳಸೋ ಪಾತ್ರೆಗಳೆಲ್ಲ ಸಪ್ರೇಟಾಗಿ ಆ ಥರ ಇಟ್ಟಿರ್ತಾರೆ. ಅದಕ್ಕೋಸ್ಕರ ಆ ಪಾತ್ರೆಗಳಲ್ಲೇ ಮಾಡ್ತಾವ್ರೆ ಅಡುಗೆ. ಅಲ್ಲಿ ಬಿಸಿಲು ಅಂದರೆ ಸಖತ್ತಾಗಿ ಬಿಸಿಲಿತ್ತು ಹೇಳ್ರಿ. ನಾನು ಅಷ್ಟರಲ್ಲಿ ಬೇಗ ಬೇಗ ನಾನು ಗ್ಯಾಸ್ ಮೇಲೆ ಎಲ್ಲ ಸ್ಟವ್ ಮೇಲೆ ಮಾಡಿದ್ದೆ ಅಡುಗೆನ.
ಅದನ್ನೆಲ್ಲ ರೆಡಿ ಮಾಡಿಬಿಟ್ಟು ಅಡುಗೆ ಎಲ್ಲ, ಮತ್ತು ಅಡುಗೆದೇನೋ ಅದು ತೋರ್ಸೋಕ್ಕಾಗಲಿಲ್ಲ. ಸೊ ಯಾಕಂದರೆ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಇವತ್ತು ಮಾಡಿದ್ದಾಯಿತು. ಇನ್ನು ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಅದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಹಂಗಾಗಿ ಒಂದು ಮೂರು ಗಂಟೆ ಅಷ್ಟರಲ್ಲಿ ಇದು ಆರತಿಗಳೆಲ್ಲ ತಗೊಂಡು ಹೋಗಬೇಕು ದೇವಸ್ಥಾನದ ಹತ್ರ. ಅದಕ್ಕೋಸ್ಕರ ಇನ್ನು ಟೈಮ್ ಆಗೋಗುತ್ತೆ ಅಂತ ಬೇಗ ಬೇಗ ನಾನು ಈ ಥರ ಇದು ಈ ಸ್ಯಾರಿನೂ ಐರನ್ ಮಾಡಿಟ್ಟಿದ್ದೆ, ರಾತ್ರಿ ತೋರ್ಸೋಕ್ಕಾಗಲಿಲ್ಲ ನಿಮಗೆ. ಅದಕ್ಕೆ ಈ ಸ್ಯಾರಿ ವೇರ್ ಮಾಡ್ಕೊಂಡೆ, ರೆಡ್ ಸ್ಯಾರಿ ನೋಡಿ. ಅದು ಬ್ಲೂ ಸ್ಯಾರಿ ಎತ್ತಿಟ್ಟಿದ್ದೀನಿ, ಅದೊಂದು ಫಂಕ್ಷನ್ಗೆ ಅಂದರೆ ಒಂದು ಪೂಜೆಗೆ ಹೋಗಬೇಕು, ಅವತ್ತು ಹಾಕ್ಕೊಂಡಿದ್ದ ದಿನ ತಪ್ಪದೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಬಳೆ ನೋಡಿ ಎಷ್ಟು ಕ್ಯೂಟಾಗಿದೆ ಅಂದರೆ ನಿಜವಾಗ್ಲೂ ಸಿಂಗಲ್ ಸಿಂಗಲ್ ಈ ಥರ ಪೇರ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಸೆಟ್ ಥರ ಅಂದರೆ ಒಂದು ಮ್ಯಾಚಿಂಗ್ ಬಳೆ ತಗೊಂಡಿರ್ತೀವಲ್ಲ, ಅದ್ರ ಮಧ್ಯೆ ಹಾಕ್ಬಿಟ್ಟು ಈ ಥರ ಸೆಟ್ ಥರನೂ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ವೇರ್ ಮಾಡಿದ್ದೀನಿ ನೋಡಿ. ಇದು ನೈಋತ್ಯ ಫ್ಯಾಷನ್ ಪಾವಗಡದಲ್ಲಿ ತೊಗೊಂಡಿದ್ದು. ನಾನು ವೀಡಿಯೋ ಮಾಡಿದ್ದೆ ಆಗಲೇ, ಬಟ್ಟೆ ವೀಡಿಯೋ ಎಲ್ಲನೂ. ಅಲ್ಲಿ ಜ್ಯುವೆಲರಿನೂ ಸಿಗುತ್ತಲ್ಲ, ಅಲ್ಲಿ ನಾನು ತೊಗೊಂಡಿದ್ದು ವೇರ್ ಮಾಡಿರೋ ಮಾಡಿರೋ ಅಂಥ ಬ್ಯಾಂಗಲ್ಲು ತುಂಬ ಚೆನ್ನಾಗಿದೆ. ಇನ್ನು ನೆಕ್ ಪೀಸು ಮತ್ತು ಇಯರಿಂಗ್ಸ್ ಎಲ್ಲ ತೊಗೊಂಡಿದ್ದೀವಿ. ಸೊ ಅದನ್ನು ತೋರಿಸ್ತೀನಿ ನಿಮಗೆ, ಅಂದರೆ ಯಾವಾಗಲಾದರೂ ವೇರ್ ಮಾಡಿದಾಗ ತೋರಿಸ್ತೀನಿ. ಸೊ ತುಂಬ ಚೆನ್ನಾಗಿದೆ ಅದು ಅಷ್ಟೇ, ಕ್ವಾಲಿಟಿ ಎಲ್ಲ ಹೇಳೋ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಜ್ಯುವೆಲರಿ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಆರಾಮಾಗಿ ತಗೋಬೋದು ಅಲ್ಲಿ. ನನಗಂತೂ ತುಂಬ ಇಷ್ಟ ಆಯಿತು ಅಲ್ಲಿ. ಹಾಗೆ ನೋಡಿ ನಮ್ಮಮ್ಮವ್ರು ಇಲ್ಲಿ ಜ್ಯೋತಿ ಎಲ್ಲ ಕಟ್ಬಿಟ್ಟು ಆರತಿನ ಇಲ್ಲಿ ಇಟ್ಟಿದ್ದಾರೆ. ಇದು ಕನುಗ್ಲುವ ಅಂತಾರೆ ನಮ್ಮ ಕಡೆ. ಈ ಹೂವಿಂದ ಈಗ ಎಲ್ಲ ಈ ಥರ ಅಲಂಕಾರ ಮಾಡಿರೋದು. ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾರೆ. ಅದೇನೋ ತೆಂಗಿನ ಮೊಟ್ಟೆ ಇದು, ಅದರಲ್ಲಿ ಚಿಕ್ಕ ಚಿಕ್ಕ ಪೀಸ್ ಥರ ಕಟ್ ಮಾಡಿ ಅದಕ್ಕೆಲ್ಲ ಹೂವು ಎಲ್ಲ ಸುತ್ತಬಿಟ್ಟು ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ಆ ರೀತಿ ಯಾವತ್ತೂ ಮಾಡಿಲ್ಲ ನಾವು. ನೆಕ್ಸ್ಟ್ ಯಾವುದಾದ್ರೂ ಒಂದು ವೀಡಿಯೋನೋ ಇಲ್ಲ ಯಾರಿಗಾದ್ರೂ ಆ ಥರ ಮಾಡೋಕ್ಕೆ ಬಂದರೆ ಅವ್ರ ಹತ್ರ ಟ್ರೈನಿಂಗ್ ತೊಗೊಂಡು ಆ ರೀತಿ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಈಗ ನೋಡ್ರಿ ನಮ್ಮ ಅಮ್ಮವ್ರ ಮನೆಯಿಂದ ಈಗ ಜ್ಯೋತಿಗಳೆಲ್ಲ ಹೊರಟು ಬಂದಿದ್ದಾವೆ ದೇವಸ್ಥಾನ ಹತ್ರ. ಈ ರೀತಿ ನೀರು ಒಯ್ದುಬಿಟ್ಟು ಮನೆಯಿಂದ ಹೊರಗಡೆ ಕಳ್ಸೋದು ದೇವಸ್ಥಾನದ ಹತ್ರ. ನಮ್ಮಮ್ಮ ನೀರು ಒಯ್ದು ಈ ಥರ ಎದುರು ನೀರು ಕಳಿಸ್ತಾ ಐತಿ. ಈಗ ರೋಜ ತಗೊಂಡು ಬರ್ತಾ ಇದ್ದಾಳೆ. ಈಗ ರೋಜಿನ ಜೊತೆ ನಾನು ಹೋಗ್ತೀನಿ. ನಮ್ಮಮ್ಮ ಸ್ವಲ್ಪ ಹೊತ್ತು ಬಿಟ್ಕೊಂಡು ಬಾಗ್ಲಾಕೊಂಡು ಬರುತ್ತೆ ನಮ್ಮಿಂದೆನೆ. ನಾ ಲಾಸ್ಯನ ಎತ್ಕೊಂಡು ಬರಬೇಕಲ್ಲ ನಮ್ಮಮ್ಮ, ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ಮಾಡಬೇಕು, ಲಾಸ್ಯನ ನೋಡ್ಕೊಳಕ್ಕಾಗಲ್ಲ ಜನದಲ್ಲಿ, ಅದಕ್ಕೆ ನಮ್ಮಮ್ಮನೇ ಕರ್ಕೊಂಡು ಬರ್ತಾರೆ. ಈಗ ನಾನು ಮತ್ತು ರೋಜಾ ಹೋಗ್ತಾ ಇದ್ದೀವಿ. ಸೊ ಹೋಗ್ಬಿಟ್ಟು ಈಗ ದೇವಸ್ಥಾನ ಹತ್ರ ತೋರಿಸ್ತೀನಿ ನೋಡಿ, ಎಷ್ಟೊಂದು ಜನ ಸೇರಿರ್ತಾರೆ. ಇನ್ನು ಎರಡು ಹತ್ರ ಇರುತ್ತೆ, ಅಲ್ಲಿ ಹೋಗ್ಲಿಲ್ಲ ನಾವು. ಹೊಲದಲ್ಲಿ ಮತ್ತೆ ಒಂದು ದೇವ ಅಂದರೆ ಈ ಥರ ಮಾರಮ್ಮನೆ ಕೂರಿಸಿ ಎಲ್ಲ ಅಲ್ಲಿ ಅಷ್ಟೇ ಈ ಥರ ಆರತಿ ಎಲ್ಲ ತಗೊಂಡೋಗಿರ್ತಾರೆ. ಅಲ್ಲೇದು ನಾನು ತೋರಿಸಿಲ್ಲ, ಯಾಕಂದರೆ ಅಲ್ಲಿ ಹೋಗೋಕ್ಕಾಗಲಿಲ್ಲ ನಮಗೆ. ನಮ್ಮ ಮನೆಯವ್ರು ಇದ್ದಿದ್ರೆ ಹೋಗ್ಬಿಟ್ಟು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡು ಬಂದಿರೋರು. ಸೊ ಇಲ್ಲಿಗೆ ಬಂದಿದ್ದಾಯಿತು. ಇದು ಅಷ್ಟೇ ನಮ್ಮ ನಿತಿನೆಲ್ಲ ಮಾಡಿಕೊಟ್ಟಿರೋದು ಈ ವಿಡಿಯೋ ಸ್ವಲ್ಪ. ಈಗ ದೇವ್ರನ್ನೆಲ್ಲ ಹೊತ್ಕೊಂಡು ಬಂದು ಇಲ್ಲಿ ಕೂರಿಸ್ತಾರೆ. ಇಲ್ಲಿ ಕೂರಿಸಿ ಮತ್ತೆ ಆರತಿಗಳೆಲ್ಲ ಕರ್ಕೊಂಡು ಬರೋದು ಆ ಥರ. ಸೊ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಈ ಹಳ್ಳಿ ಹಬ್ಬಗಳಲ್ಲಿ ನಮ್ಮೂರಲ್ಲಿ ಮಾಡುವಂಥ ಹಬ್ಬಗಳು ನನಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಎಲ್ಲರೂ ಒಟ್ಟುಗೂಡಿ ಒಗ್ಗಟ್ಟಿನಿಂದ ತುಂಬ ಚೆನ್ನಾಗಿ ಮಾಡ್ತಾರೆ ಹಬ್ಬಗಳು ಮಾತ್ರ. ಸೊ ತೋರಿಸ್ತೀನಿ ನಿಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ಯಾವ್ಯಾವ ರೀತಿ ಹಬ್ಬಗಳೆಲ್ಲ ಮಾಡ್ತೀವಿ ನಾವು ಊರಲ್ಲಿ ಅಂತಂದು ಹೇಳ್ಬಿಟ್ಟು. ಇದು ಮಾರಮ್ಮನ ಹಬ್ಬ.
ನೋಡಿ, ಈಗ ಆ ಜ್ಯೋತಿಗಳೆಲ್ಲ ನಾವು ಹೊತ್ಕೊಂಡು ಬಂದಿರ್ತೀವಲ್ಲ ಮನೆಯಿಂದ ತಗೊಂಡು, ಅದನ್ನು ಈಗ ದೇವಸ್ಥಾನ ಸುತ್ತು ಈ ಥರ ತಲೆ ಮೇಲೆ ಹೊತ್ತು ಮೂರು ರೌಂಡು ಈ ಥರ ಪ್ರದಕ್ಷಿಣೆ ಹಾಕ್ ಹಾಕಬೇಕು. ಅಂದರೆ ಉರ್ಮೆ ಅವರು ಎಲ್ಲ ಬಂದಿರ್ತಾರಲ್ಲ, ಆ ಉರ್ಮೆ ಅವರು ಉರ್ಮೆ ಹೊಡಿತಾ ಇರ್ತಾರೆ, ಅವ್ರ ಹಿಂದೆ ನಾವು ಈ ಥರ ಸುತ್ತೋದು. ಈ ಥರ ಮೂರು ಮೂರು ರೌಂಡ್ ಪ್ರದಕ್ಷಿಣೆ ಹಾಕ್ಬಿಟ್ಟು ಆಮೇಲೆ ದೇವ್ರಿಗೆ ಒಪ್ಸೋದನ್ನು ತಗೊಂಡೋಗಿರೋವಂಥ ಆರತಿನ. ಸೊ ಎಷ್ಟು ಲಕ್ಷಣವಾಗಿ ತುಂಬ ಚೆನ್ನಾಗಿರುತ್ತೆ ಹೇಳ್ರಿ, ಹೇಳೋಕ್ಕಾಗಲ್ಲ ಅಷ್ಟು ಚೆನ್ನಾಗಿರುತ್ತೆ ಹಬ್ಬ ನೋಡೋದಕ್ಕೆ. ಕಣ್ಣು ತುಂಬಿಸ್ಕೋಬೇಕಂದ್ರೆ ನಮ್ಮ ಹಳ್ಳಿಗಳಲ್ಲಿ ಹಬ್ಬಗಳೇ ನೋಡಬೇಕು. ಸೊ ಅಷ್ಟೊಂದು ಮನಸ್ಸಿಗೆ ಖುಷಿ ಕೊಡುತ್ತೆ, ಮತ್ತು ಒಳ್ಳೆ ರೀತಿಯಲ್ಲಿ ಹಬ್ಬಗಳೆಲ್ಲ ಮಾಡ್ತೀವಲ್ಲ, ಸೊ ತುಂಬ ಖುಷಿ ಅನಿಸುತ್ತೆ. ಮತ್ತೆ ಹಬ್ಬ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡಬೇಕು, ಅಷ್ಟು ಚೆನ್ನಾಗಿರುತ್ತೆ ಖುಷಿ ಅವತ್ತಿನ ದಿನ. ಸೊ ನೋಡಿ, ಈ ಕಡೆ ಎಲ್ಲ ಹುಡುಗರು ಮತ್ತು ಆ ಕಡೆ ಎಲ್ಲ ತುಂಬ ಜನ, ಜಾಸ್ತಿ ಜನ ಬಂದಿದ್ದಾರೆ, ರಿಲೇಷನ್ಸು ಎಲ್ಲರೂ. ಇನ್ನೂ ಸ್ವಲ್ಪ ಊರುಗಳಲ್ಲಿ ಇವತ್ತೇ ಇರೋದ್ರಿಂದ ಸ್ವಲ್ಪ ಜನ ಕಡಿಮೆನೆ, ಇಲ್ಲ ಒಂದೇ ಊರಲ್ಲೇ ಇದ್ದರೆ ತುಂಬ ಜನ ಸೇರ್ತಾರೆ. ಬೇರೆ ಬೇರೆ ಊರಲ್ಲಿ ಅವತ್ತೇ ಇರೋದ್ರಿಂದ ಸ್ವಲ್ಪ ಜನ ಕಡಿಮೆ ಆದರೂ ನೋಡಿ ಎಷ್ಟು ಜನ ಇದ್ದಾರೆ. ಸೊ ಈಗ ಒಂದು ಒಬ್ಬೊಬ್ಬರಾಗಿ ಎಲ್ಲರೂ ಈ ಥರ ಸುತ್ತರಿದ್ಬಿಟ್ಟು ಒಂದು ಮೂರು ರೌಂಡ್ ಸುತ್ತರಿದ್ಮೇಲೆ ಈ ಥರ ಇರತ್ತೆ ಒಪ್ಪಿಸ್ಬಿಟ್ಟು ಮತ್ತೆ ಮನೆಗಳಿಗೆ ಹೋಗ್ಬಿಟ್ಟು ಊಟ ಮಾಡೋದು, ಈ ಥರ ಪದ್ಧತಿ ನಮ್ಮೂರಲ್ಲಿ. ಸೊ ಯಾವ ಥರ ಅನ್ನಿಸ್ತು ನಿಮಗೆ ಅಂತ ಹೇಳಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ನ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನೋಡಿ, ನಿಮ್ಮ ಕಡೆ ಇದೇ ರೀತಿ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ರೀತಿ ನಿಮ್ಮ ಕಡೆ ಯಾವ್ಯಾವ ರೀತಿ ಮಾಡ್ತೀರಾ ಹಬ್ಬಗಳು, ಯಾವ್ಯಾವ ರೀತಿ ಈ ಥರ ಆರತಿಗಳೆಲ್ಲ ಕಟ್ತೀರಾ ಅನ್ನೋದು ನನಗೂ ಹಂಚ್ಕೊಳ್ಳಿ, ನನಗೂ ಗೊತ್ತಾಗುತ್ತೆ. ಓ, ಬೇರೆ ಕಡೆನೂ ಈ ರೀತಿ ಎಲ್ಲ ಮಾಡ್ತಾರಾ ಅನ್ನೋದು ನನಗೂ ಗೊತ್ತಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಆಮೇಲೆ ತಪ್ಪು ತಿಳ್ಕೊಬೇಡಿ ಏನೇ ಈ ರೀತಿ ಎಲ್ಲ ಹೇಳಿದ್ರು ಅಂತ ಹೇಳ್ಬಿಟ್ಟು. ಸೊ ನೋಡಿ, ರೋಜಾ, ನಾನು ಇಲ್ಲಿ ಸೈಡಲ್ಲಿ ನಿಂತಿದ್ದೆ, ನಾನು ನಮ್ಮಮ್ಮ ಮತ್ತು ರೋಜಾ. ಹಾಂ, ರೋಜಾ ಆ ಕಡೆ ಹೋಗಿದ್ಲು ಆರತಿ ತಗೊಂಡು, ನಾನು ನಮ್ಮಮ್ಮ ಲಾಸ್ಟೇ ಈ ತ ಸೈಡಲ್ಲಿ ನಿಂತಿದ್ವಲ್ಲ, ನೋಡ್ತಾನೇ ಇದ್ಲು ರೋಜಾ, ನಮ್ಮಕ್ಕ ಓದ್ಲಾ ಮನೆಗೆ ಓದ್ಲಾ ಅಂತ. ಇಲ್ಲ ಇಲ್ಲ ಇಲ್ಲೇ ಇದ್ದೀನಿ, ಪೂಜೆ ಮುಗಿಸ್ಬಿಟ್ಟು ಬಾ ಅಂತಂದು ಹೇಳ್ದೆ. ಸೊ ಇದಾಗಿತ್ತು ಫ್ರೆಂಡ್ಸ್.